ಕುಂಬಾರ ಸಂಘದ ಅಧ್ಯಕ್ಷರು ಕೆ.ವಿ. ಶ್ರೀರಾಮಯ್ಯ. ಏನಂದರೆ, ವಿಷಯ ಏನೆಂದರೆ, ನಾಳೆ ಎಲ್ಲ ಕುಲಬಾಂಧವರು ಸರ್ವಜ್ಞ ಜಯಂತಿಗೆ ಆಗಮಿಸಿ ಜಯಂತಿಯನ್ನು ಆಚರಣೆ ಸಂಪೂರ್ಣವಾಗಿ ಜಯಗೊಳಿಸಬೇಕೆಂದು ತಿಳಿಸುವುದು ವಿಷಯ. ಜೈ ಜೈ ಸರ್ವಜ್ಞ. ತಾಲೂಕು ಆಫೀಸ್, ತಾಲೂಕು ಕಚೇರಿಯಲ್ಲಿ. 9 ಗಂಟೆಗೆ.
ಕುಂಬಾರ ಜನಾಂಗದ ಕುಲಬಾಂಧವರಿಗೆ ನಮಸ್ಕಾರ ಹಾಗೂ ಕನ್ನಡ ಅಭಿಮಾನಿಗಳಿಗೂ ಕೂಡ ನಮಸ್ಕಾರ. ನನ್ನ ಹೆಸರು ಗಣೇಶ್ ಅಂತ, ಕುಂಬಾರ ಸಂಘದ ಮುಳಬಾಗಿಲು ತಾಲೂಕು ಉಪಾಧ್ಯಕ್ಷನಾಗಿದ್ದೀನಿ ಹಾಗೂ ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆಯ ರಾಜ್ಯ ಕಾರ್ಮಿಕ ಘಟಕ ಅಧ್ಯಕ್ಷನಾಗಿದ್ದೀನಿ. ಸರ್ವಜ್ಞ ಮಹಾಕವಿ ಇವರು ಒಂದು ಕುಲಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಮನುಕುಲದ ಶಾಂತಿಗೋಸ್ಕರ ತನ್ನ ವಚನಗಳ ಮೂಲಕ ಜ್ಞಾನವನ್ನು ರೂಪಿಸಿದಂಥ ಮಹಾಕವಿ ಇವರು. ಇವರ ಜನ್ಮೋತ್ಸವ ನಾಳೆ ಎಲ್ಲ ನಾಡಿನ ಸರ್ಕಾರಿ ಕಚೇರಿಗಳಲ್ಲಿ, ಶಾಲೆಗಳಲ್ಲಿ ವಿಜೃಂಭಣೆಯಾಗಿ ಈ ಕಾರ್ಯಕ್ರಮ ಶಾಂತಿಯುತವಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ನಿರ್ಧರಿಸಿದ್ದೀವಿ. ಎಲ್ಲ ಸಂಘದ ಗುರು ಹಿರಿಯರು, ಮುಖಂಡರು ಎಲ್ಲ ಸೇರಿ ಈ ಕಾರ್ಯಕ್ರಮ ಈ ತರ ಮಾಡಬೇಕು ಅಂತ ನಿರ್ಧರಿಸಿದ್ದೀವಿ. ಇದರಲ್ಲಿ ನಮ್ಮ ಕುಂಬಾರ ಸಂಘ, ಕುಂಬಾರ ಜನಾಂಗದವರೇ ಅಂತಲ್ಲ, ನಾಡಿನ ಶಾಂತಿಗೋಸ್ಕರ ದುಡಿದಂತ ವ್ಯಕ್ತಿ ಇವರು, ಮಹಾಕವಿ. ಹಾಗಾಗಿ ಎಲ್ಲರೂ ಸೇರಿ ನಾಳೆ ನಡೆಯುವಂತ ಕಾರ್ಯಕ್ರಮವನ್ನ ಅದ್ದೂರಿಗೊಳಿಸ್ಬೇಕು, ಯಶಸ್ವಿಗೊಳಿಸ್ಬೇಕು, ಎಲ್ಲರೂ ಬರಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಧನ್ಯವಾದ. Thank you.
Sir, ಎಲ್ರಿಗೂ ನಮಸ್ಕಾರ. ನಾನು ಮುಳಬಾಗಿಲು ತಾಲೂಕು ಕುಂಬಾರ ಸಂಘದ ಗೌರವಾಧ್ಯಕ್ಷ ಎಲ್ ಶಿವಣ್ಣ ಅಂತ. ಈಗ ಫೆಬ್ರವರಿ 20ನೇ ತಾರೀಕಿನ ದಿವಸ ನಮ್ಮ ಕರ್ನಾಟಕ ರಾಜ್ಯ ಸರ್ವಜ್ಞ ಜಯಂತಿಯನ್ನು ಆಚರಣೆ ಮಾಡೋಕ್ಕೆ ಆದೇಶಿಸಿದೆ. ಅದರಂತೆ ಸರ್ವಜ್ಞ ಜಯಂತಿಯನ್ನು ನಮ್ಮ ಕುಂಬಾರ ಜನಾಂಗದವರಿಗೆ ಬಿಟ್ಕೊಟ್ಟಿರೋದ್ರಿಂದ ನಾವೆಲ್ಲ ಕೂಡ ಸುಮಾರು 5 ವರ್ಷಗಳಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ ಸರಳವಾಗಿ. ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಎಲ್ಲ ಯುವಕ ಸಂಘದವರು, ಅದೇ ಸಭಿಕರೆಲ್ಲ, ಯುವಕ ಸದಸ್ಯರುಗಳೆಲ್ಲ ಕೂಡ ಸೇರಿಕೊಂಡು ಇನ್ನೂ ಹೆಚ್ಚು ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಒಮ್ಮತ ಸೇರಿಕೊಂಡು ನಾವು ಇವಾಗ ಭಾಳ ಜೋರಾಗಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಅದಕ್ಕೆ ತಕ್ಕಂತೆ ನಮ್ಮ ತಾಲೂಕು ಕಚೇರಿಗೆ, ನಮ್ಮ BEO ಕಚೇರಿಗೆ ಮತ್ತು ನಮ್ಮ EO ಕಚೇರಿಗೆ ಸರ್ವಜ್ಞನ ಫೋಟೋಗಳನ್ನು ಕೊಟ್ಟಿದ್ದಾರೆ ಮತ್ತು ಕೆಲವು ಪಂಚಾಯತ್ಗಳು ಕೂಡ ಈ ಫೋಟೋಗಳನ್ನು ಕೊಟ್ಟಿದ್ದಾರೆ. ಸರ್ವಜ್ಞನ, ಆ ಸರ್ವಜ್ಞ ಅಂದ್ರೇನೆ ಒಂಥರ ಏನೋ ಒಂಥರ ಜ್ಞಾನ. ಆ ಜ್ಞಾನದ ಇದನ್ನ ರುಚಿಯನ್ನ ಎಲ್ಲರೂ ನಮ್ಮ ತಾಲೂಕಿನ ಎಲ್ಲವರಿಗೂ ಕೂಡ ಹಂಚಬೇಕು ಅಂತ ಬಿಟ್ಟು ನಾವೆಲ್ಲ ಒಂದು ಸರ್ವ ಕಂಕಣ ಪಣ ತೊಟ್ಟಿದ್ದೀವಿ. ಇವಾಗ ಸದ್ಯಕ್ಕೆ ಸರಳವಾಗಿ ಆಚರಣೆ ಮಾಡೋಕ್ಕೆ ನಿಶ್ಚಯಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಸ್ವಲ್ಪ ಅದ್ಧೂರಿಯಾಗಿ ಮೆರವಣಿಗೆಯೊಂದಿಗೆ ಅತಿಥಿಗಳನ್ನ ಕರೆಸಿ, ಎಲ್ಲ ಕುಲಬಾಂಧವ್ರನ್ನೆಲ್ಲ, ತಾಲೂಕಿನ ಕುಲಬಾಂಧವ್ರನ್ನೆಲ್ಲ ಕರೆಸಿ ಅದ್ಧೂರಿಯಾಗಿ ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ದೇವ್ರು ನಮ್ಗೆ ಶಕ್ತಿ ಕೊಡ್ಲಿ ಅಂತ ಹೇಳ್ಬಿಟ್ಟು ಆಶಿಸ್ತಾ ಈ ಸರ್ವಜ್ಞನಿಗೆ ನಾನು ವಂದನೆಗಳನ್ನು ಸಲ್ಲಿಸ್ತಾ.
ಸರ್ವಜ್ಞ ಜಯಂತಿಗೆ ಆಚರಣೆಗೆ ತಮ್ಮದೇ ಆದಂಥ ಒಂದು ರೂಪುರೇಷೆಗಳು ಏನೇನು ಮಾಡ್ಕೊಂಡಿದ್ದಾರೆ?
ಸರ್, ಸದ್ಯಕ್ಕೆ ನಾವು ಇವಾಗ ಸದ್ಯಕ್ಕೆ ಒಂದು ವಿಗ್ರಹ ತಂದು ಇದೆ ನಮ್ಮ ಆಲ್ರೆಡಿ ನಮ್ಮ ಸಂಘದಲ್ಲಿ ಒಂದು ದೊಡ್ಡದಾದಂತ ಒಂದು 6 ಅಡಿ ಎತ್ತರದ ಒಂದು ವಿಗ್ರಹ ಇದೆ. ಆ ವಿಗ್ರಹವನ್ನು ಪೂಜೆ ಮಾಡ್ತೀವಿ. ಮತ್ತೆ ಮೊದಲು ಇವಾಗ ಸದ್ಯಕ್ಕಿಲ್ಲ, ನಾವು ಮೊದಲು ಒಂದು 5 ವರ್ಷದ ಕೆಳಗೆ, 6 ವರ್ಷದ ಕೆಳಗೆ ನಮ್ಮ ಇಡೀ ಮುಳಬಾಗಿಲು ತಾಲೂಕಿನ ಎಲ್ಲ ಪ್ರತಿಭಾ ಪುರಸ್ಕಾರವನ್ನು ಆಚರಣೆ ಮಾಡ್ತಾ ಇದ್ವಿ. ಎಲ್ಲ SSLC, PUC ಮತ್ತು ಡಿಪ್ಲೊಮಾ ಮಾಡಿರ್ತಕ್ಕಂಥ ಎಲ್ಲ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ನಾವು ಕ್ಯಾಶ್ ಪ್ರೈಸ್, ನಗದು ಬಹುಮಾನವನ್ನು ಕೊಡ್ತಾ ಇದ್ವಿ. ಮತ್ತೆ ಹಿರಿಯರನ್ನ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರನ್ನ ಮತ್ತು ಈ ಒಂದು ಸರ್ವಜ್ಞರ ಬಗ್ಗೆ ಹೆಚ್ಚಿನ ತಿಳುವಳಿಕೆ ತಿಳಿದಿರ್ತಕ್ಕಂಥವ್ರನ್ನೆಲ್ಲ ಸನ್ಮಾನಿಸ್ತಾ ಇದ್ವಿ. ಆ ತರ ಕಾರ್ಯಕ್ರಮಗಳನ್ನು ಇಟ್ಕೊಂಡಿರ್ತಾ ಇದ್ವಿ, ಮುಂದೆನೂ ಇಟ್ಕೊಂತಾ ಇದ್ದೀವಿ.
ಒಟ್ಟಾರೆಯಾಗಿ ನಾಳೆ ಕಾರ್ಯಕ್ರಮ ಸರಳವಾಗಿ ಆಚರಣೆ ಮಾಡ್ತಾರೆ.
ಸರಳವಾಗಿ ಆಚರಣೆ ಮಾಡ್ಕೊಂಡು ನಾವು ನಿಶ್ಚಯ ಮಾಡ್ಕೊಂಡಿದ್ದೀವಿ.